ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಕೇಂದ್ರ ಮಾಜಿ ಸಚಿವ ವಿಜಯಪುರ ನಗರದ ಹಾಲಿ ಶಾಸಕ Basanagouda Patil Yatnal ಅವರನ್ನು bjp ಪಕ್ಷದಿಂದ ಉಚ್ಚಾಟಿಸಿರುವುದನ್ನು ಖಂಡಿಸಿ Talikot ತಾಲೂಕಿನ Minajagi ಗ್ರಾಮದ ಹಿಂದೂಪರ ಸಂಘಟಕರು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, Basanagouda Patil Yatnal ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ bjp ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿ ನೆಲೆ ನಿಲ್ಲಿಸಿದ್ದಾರೆ. ಸದ್ಯ ಇಡೀ ಕರ್ನಾಟಕದ ತುಂಬೆಲ್ಲ ಪಕ್ಷ ಸಂಘಟನೆ ಮಾಡುತ್ತಾ ಸಾಗಿದ್ದರು. ಪಕ್ಷಕ್ಕೆ ಮುಳ್ಳವಾಗಿ ಪರಿಣಮಿಸುವುದರೊಂದಿಗೆ ಅಪ್ಪ ಮಕ್ಕಳು ಇಬ್ಬರೂ ಕೂಡಿ bjp ಪಕ್ಷವನ್ನು ಮೂಲಿ ಗುಂಪು ಮಾಡಲು ಹೊರಟಿದ್ದಾರೆ. ಅವರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಇದನ್ನು ಪಕ್ಷದ ಹೈಕಮಾಂಡ್ನವರು ನೋಡಬೇಕಿತ್ತು. ಆದರೆ ಯಾರದೋ ಮಾತಿಗೆ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರುವುದು ಸರಿಯಲ್ಲ. ಕೂಡಲೇ ಅವರನ್ನು bjp ಪಕ್ಷಕ್ಕೆ ಗೌರವಯುತವಾಗಿ ಸೇರ್ಪಡೆ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ಶ್ರದ್ಧೆಯಿಂದ ಮಾಡ್ಕೊಂಡು ಬಂದು ನನ್ನಂತ ಸಾವಿರ ಮಂದಿ ಅವರ ಅಭಿಮಾನಿಗಳಲ್ಲಿ, ಲಕ್ಷಾಭಿಮಾನಿಗಳಲ್ಲಿ ನಾನು ಕೂಡ ಒಬ್ಬ. ಇಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನೋಡಿದಾಗ ಬಸವ ಪಾಟೀಲ್ ಕೇವಲ ರಾಜಕಾರಣ, ಈ ಸಮಾಜದ ಸುಧಾರಕ, ಸಂಘ ಸಂಸ್ಥೆಗಳನ್ನು ಕಟ್ಟುವಂತ ನಾಯಕ ಅಂತ ನಾನು ಹೇಳ್ತೀನಿ. ಯಾಕಂದ್ರ 1999ರಲ್ಲಿ ಶಿಕ್ಷಣ ಸಂಸ್ಥೆ ಏನ ಅಧ್ಯಕ್ಷ Basanagouda Patil ಅವರು, ಆ ಶಿಕ್ಷಣ ಸಂಸ್ಥೆಯ ಆಸ್ತಿ ಅಂತಂದ್ರ ಕೇವಲ 1 ಕೋಟಿ ರೂಪಾಯಿದ ಆಸ್ತಿ ಸಿದ್ದೇಶ್ವರ. 2024ನೇ ಇಸ್ವಿಯೊಳಗೆ ಹೋದ ವರ್ಷ ಇದನ್ನ ಒಂದು ಕಿಮ್ಮತ್ ಮಾಡಿಸಿದ್ರು. ಈಗೇನು 35 ವರ್ಷದೊಳಗ Basanagouda Patil Yatnal ಅವ್ರು ಏನು ಮಾಡ್ಯಾರ ಅಂತ ಹೇಳಿ ನೋಡ್ಬೇಕಂತ ಹೇಳಿ ಇದನ್ನ ಸರ್ಕಾರದ ಕಿಮ್ಮತ್ ಮಾಡಿಸಿದ್ರು. ನಾ ಹೇಳುದು ಖಾಸಗಿ ಕಿಮ್ಮತ್ ಬೇರೆ. 347 ಕೋಟಿ ರೂಪಾಯಿದ ಆಸ್ತಿಯನ್ನು Basanagouda Patil Yatnal ಅವರು ಸಿದ್ದೇಶ್ವರ ಸಂಸ್ಥೆಗೆ ಮಾಡ್ಯಾರ. ಅದಕ್ಕ ನಮ್ದೊಂದು ಏನದಂದ್ರ, ನಾ ಯಾರನ್ನಾರ ವೈಯಕ್ತಿಕವಾಗಿ ಅವ್ರ ಹೆಸರಿಡಿದು ಟೀಕಾ ಮಾಡೋಕ್ಕಿಂತ ಟೀಕಾಕಾರರಿಗೆ ಒಂದು ಉತ್ತರ, ನಾನು ಪ್ರಶ್ನೆಯನ್ನ ಏನ್ ಕೇಳ್ತೀನಿ ಅಂದ್ರೆ, ಯಾ ಗಂಡಸ್ ಮಾಡಿದ್ರಪ್ಪ, ಯಾವ ಸಂಸ್ಥೆ ಮಾಡ್ರಿ ಹೇಳ್ರಿ ನಮಗ. Basanagouda Patil Yatnal ಗಂಡಸ್ ಮಾಡ್ಯಾನ ಅಂತ ನಾ ಹೇಳ್ತೀನಿ. ಬರ್ರಿ, ನಾಳೆ ಒಂದು ವೇದಿಕೆ ಮಾಡಿ ನೀವು ಹೇಳ್ರಿ, ಸಮಾಜಕ್ಕೆ ಏನ್ ಮಾಡಿದ್ರಪ್ಪ ನೀವು? ನೂರಾರು ಸ್ಕೂಲ್ಗಳನ್ನ ತೆಗೆದಾರ, ಬಡ ಮಕ್ಕಳಿಗೆ ಉಚಿತವಾಗಿ ವಿದ್ಯಾ ಕೊಡ್ತಾರ, 1000 ಆಕಳುಗಳನ್ನು ಸಾಕ್ಯಾರ. ಆ 1000 ಆಕಳು ನಿಮ್ ಮಿಣಿಜಿಯಾಗ ಬಂತಿಲ್ಲ, ಯಾವ ಸುತ್ತಮುತ್ತಲ ಹಳ್ಳ್ಯಾಗ ಆಕಳು ಕಾಲು ಮುರಿದದ, ಕೈ ಮುರಿದದ, ನಿಮ್ಗೆ ಸಾಕಾಗ್ಲಿಕ್ಕಂದ್ರ ನನ್ನ ಬಲ್ಲಿ ತಂದು ಬಿಡ್ರಿ, ನಾ ಸಾಕ್ತೀನಿ ಅಂತ ಹೇಳುವ ಗಂಡಸ್ ಯಾರಾಯ್ತು ಅದು Basanagouda Patil Yatnal ಅವರು ಅಂತ.
ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಬಹಳಷ್ಟು ಖಾರವಾದಂತ ಮಾತುಗಳನ್ನ ನನಗೂ ಮಾತಾಡ್ಲಿಕ್ಕೆ ಬರ್ತದೆ. ನೀವೇನ ಈ ಸದ್ಯ ಆಕ್ರೋಶ ಐತಲ್ಲ, ನನ್ನ ಬಲ್ಲಿನೂ ಅಷ್ಟೇ ಆಕ್ರೋಶ ಐತಿ. ಈಗ ತಾನೇ ನಮ್ಮ ಸಿದ್ದು ಹೆಬ್ಬಾಳ್ ಅವರು, ನಮ್ಮ ಮಧು ಸಾವ್ಕಾರ್ ಅವರು, ನಮ್ಮ ಮಹಾಂತೇಶ್ ಪುರಾಳ್ ಅವರು, ನಮ್ಮ ಸುರೇಶ್ ಅವರು ಬಹಳಷ್ಟು ಜನ ಮಾತಾಡಿದ್ದೀರಿ. ಆ ಸಂದರ್ಭದಲ್ಲಿ ಇಲಿ ಹುಲಿ ಬಗ್ಗೆ ಮಾತುಗಳು ಬಂದು ಮಾನ್ಯೊಬ್ಬರು ಮಾಜಿ ಶಾಸಕರು ಅದು ಗ್ರೌಂಡಿನ್ಯಾಗ ಇಲ್ಲಿನೂ ಅಲ್ಲ, ಸುಮ್ಮನೆ ಹುಲಿ ಅಂತೀರಿ ಅಂತ ಹೇಳಿ. ಅದಕ್ಕೆ ಅದು ಹುಲಿ ಅದ ಇಲ್ಲ ಅನ್ನೋ ಕೂತ್ರಿ ಏನಂದ್ರ ಇಷ್ಟು ಮಂದಿ ಕೂಡಿ ಮಿಣಿಜಿಗ್ಯಾಗ ಏನು ಬಜಾರ್ ಬಂದ್ ಮಾಡಿ ಪಡೆ ಬಂದ್ ಮಾಡಿ ನಿಂತಾರಲ್ಲ, ಇದೇ ಉತ್ತರ ನಿಮಗೆ, ಇಲ್ಲಿ ಹೌದಾ ಅಲ್ಲ ಅಂತ ಹೇಳಿ. ಅದಕ್ಕೆ ಗಂಡಸದಲ್ಲ ಯತ್ನಾಳಗೌಡ. ಯಾಕಂತಂದ್ರೆ ಹಿಂಗೊಮ್ಮೆ ಹಂಗೊಮ್ಮೆ ಇಲ್ಲ, ಏನ್ ಮಾತಾಡೋದು ಮಾರಿ ಮ್ಯಾಗ ಮಾತಾಡ್ತಾರ. ಅದಕ್ಕ ಇನ್ನೊಂದು ಚಾಲೆಂಜ್ ಅನ್ನ ಮಾಜಿ ಶಾಸಕರಂತ ನಡಹಳ್ಳಿ ಅವ್ರು ಹೇಳಿ, ನಾ ಇದನ್ನ ಹೇಳಬಾರ್ದಾಗಿತ್ತು, ಆದ್ರೆ ನಮ್ಮ ಕುಂತಂತವ್ರಿಗೆ ಇದನ್ನ ಹೇಳಲೇಬೇಕಾಗ್ಯದ. ಏನಂದಾರ ಅಂದ್ರ, ಇಷ್ಟು ದಿವಸ ನೀ ಪಕ್ಷದಾಗಿದ್ದಿ, ನಿನ್ನ ತಾಕತ್ತಿದ್ರೆ 1 ಲಕ್ಷ ಮಂದಿ ಸೇರಿಸಿ ನೀನು ತೋರ್ಸಂತ ಹೇಳಿದಿ. ಬಹಳ ಸಲ ಲಕ್ಷ ಮಂದಿನ ಕೂಡಿಸಿದ್ದು ಯತ್ನಾಳ್ ನೋಡೋ ಉದಾಹರಣೆಗಳು ಸಾಕಷ್ಟು ಅದಾವ, ನೀ ತೆಗೆದು ನೋಡ್ಬೇಕಂತ ಹಿಂದಿಂದ. ಆದ್ರೆ ಇವತ್ತೇನ್ ನೀನು ಚಾಲೆಂಜ್ ಕೊಟ್ಟಿರಲ್ಲ, ನಾವು ಖಂಡಿತವಾಗ್ಲೂ 1 ಲಕ್ಷ ಮಂದಿನ ತಲೆ ಎಳಿಸ್ಕೊಂಡು ಹೋಗಾಕತ್ತಿ ಬಂತು, ಅದನ್ನ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಘಂಟಾಘೋಷವಾಗಿ ಹೇಳ್ತೀನಿ. ತೇರು ಈಗ ಸಾಗಾಗ್ಯದ, ಈಗ ಹಗ್ಗ ಹಿಡಿದಾರ ಮಂದಿ ಬಹಳ ದೂರ ಪಾದಗಟ್ಟಿ ಮುಟ್ಟುತ್ತದ. ನೀವೇನು ಟೀಕಾ ಮಾಡ್ತಿರಲ್ಲ, ಟೀಕಾಕಾರರಿಗೆ ಉತ್ತರಿದೆ ಐತಿ. ಸನ್ಮಾನ್ಯ Basanagouda Patil Yatnal ಅವ್ರನ್ನ ನಾನು ದಿಲ್ಲಿ ನಾಯಕರಿಗೆ ಅತ್ಯಂತ ವಿನಯಪೂರ್ವಕವಾಗಿ ಆಗ್ರಹ ಪಡಿಸ್ತೀನಿ, ವಿನಂತಿ ಪಡಿಸ್ತೀನಿ, ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರ Basanagouda Patil Yatnal ಅವರು ಮಾಡಿದ ತಪ್ಪಾದ್ರೂ ಎಂದು ನೀವು ಹೊರಗಾಕ್ಲಿಕ್ಕೆ ನಮ್ಗೆ ಉತ್ತರವನ್ನು ಕೊಡ್ಬೇಕು. ನೀವು ಇಡೀ ಕರ್ನಾಟಕ ಇವತ್ತು ದಗ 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 ಹೊತ್ತು ಉರಿಯಾಕತ್ತದ. ನಿಮ್ ಕೈಯಾಗ ಇಂಟೆಲಿಜೆನ್ಸ್ ಐತಿ, ನೀವು ತಿಳ್ಕೊರಿ. Basanagouda Patil Yatnal ಅವರು ಹಿಂದೆ ಏನು ಮಂದಿ ಐತಿ ಅನ್ನೋದು ನೀವು ತಿಳ್ಕೊಬೇಕ. ಅದಕ್ಕ ನಾನು ಕೇಂದ್ರದ ನಾಯಕರನ್ನ ಯಾರಿಗೂ ನಾನು ಯಾವುದೇ ಮಾತನ್ನ ಟೀಕಾ ಮಾಡಕ್ ಹೋಗುದಿಲ್ಲ. ನಂದು ವಿನಂತಿ ಅದ ಮೋದಿ ಅವ್ರ ಬಲ್ಲಿ, ಅಮಿತ್ ಶಾ ಅವ್ರ ಬಲ್ಲಿ, JP Nadda ಅವ್ರ ಬಲ್ಲಿ ನೀವು ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡ್ಕೊತೀವಿ. Basanagouda Patil Yatnal ಅವ್ರನ್ನ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ತೆಗೆದುಕೊಳ್ಳುವುದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೇದಾಗ್ತದನ್ನಂತ ಮಾತನ್ನ ಹಿಂದೂ ಸಾಮ್ರಾಟ ಈ Basanagouda Patil Yatnal ಅವ್ರನ್ನ ತಾವು ಮತ್ತೊಮ್ಮೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಮುಖಾಂತರ ಈ ಒಂದು ಇವತ್ತೇನ ಆಕ್ರೋಶ ವ್ಯಕ್ತ ಆಗಕತ್ತದ, ಇದು ಕರ್ನಾಟಕದಲ್ಲಿ ಒಂದು ದೊಡ್ಡ ಬೆಂಕಿಯಾಗಿ ಪರಿವರ್ತನೆ ಆಗ್ಬೇಕ ಮೊದಲು ನೀವೆಲ್ಲ ಇದನ್ನ ಸರಿಪಡಿಸ್ಬೇಕನ್ನಂತ ಮಾತನ್ನ ಹೇಳೋದ್ರ ಜೊತೆಗೆ ಬಹಳಷ್ಟು ಸಲ ಬಸನಗೌಡರನ್ನ ಟೀಕಾ ಮಾಡಿದ್ರೆ ಬಹಳ ದೊಡ್ಡ ಲೀಡರ್ ಆಗ್ತೀವಿ ಅಂತ ತಿಳ್ಕೊಂಡ್ಬಿಟ್ರ. ಒಂದ್ ಗೊತ್ತಿರ್ಲಿ, ಬಸನಗೌಡರನ್ನ ಯಾರ್ಯಾರು ಏನೇನು ಟೀಕಾ ಮಾಡಕ್ ಹೋಗಿ ಅವ್ರ ವಿರುದ್ಧ ಮಾಡಕ್ ಹೋಗಿ ಎಲ್ಲೆಲ್ಲಿ ಅದಾರ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ಅದಕ್ಕ ಬಹಳ ಹಾರಾಡಬಾರ್ದು. ಈ ಕಾಲ ಹಿಂಗೆ ಇರುದಿಲ್ಲ. ಖಂಡಿತ Basanagouda Patil Yatnal ಅವ್ರನ್ನ ಭಾರತೀಯ ಜನತಾ ಪಕ್ಷ ವಾಪಸ್ ತಗೋತದಂತ ಮಾತು ನಿಮ್ಗೆ ನೆನಪಿರ್ಲಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಹಳ ಬಹಳ ಮಾತಾಡಿದವ್ರಿಗೆ ಉತ್ತರ ಕೊಡ್ಬೇಕಾಗ್ಯದ. ಅದಕ್ಕೆ ನಾಳೆಗೆ Talikot ಆಗೈತಿ, 2 ದಿನ ಬಿಟ್ಟು ಮುದ್ದೆ ಬಾಳಾಗೈತಿ. ಅದಕ್ಕೆ ಹೇಳಿದ್ನಲ್ಲ ನಿಮ್ಗತಿ ನನ್ನ ಬಳಿ ಆಕ್ರೋಶ ಬಹಳ ಐತಿ, ಯಾಕಂದ್ರೆ ಭಾಷಣ 3 ದಿನ ಮಾತಾಡಕ್ ಬರುದಿಲ್ಲ ಅಂತೇಳಿ. ಅದಕ್ಕೆ ನಾಳೆಗೆ ಮಾತಾಡೋರು ಬರ್ತಾರ, ಮತ್ತ ಇನ್ನೊಂದ್ 2 ದಿನದಾಗ ಮುದ್ದೆ ಬಾಳ ಮಾತಾಡೋರು ಬರ್ತಾರ. ನಿಮ್ಗೊಂದೇ ಒಂದು ವಿನಂತಿಯನ್ನು ಹೇಳ್ತೀನಿ ನಾನು, ಏನಂತಂದ್ರ ಬಸನಗೌಡ ಪಾಟೀಲ್ ಅವ್ರದ್ದು ಹೋರಾಟ ಈ ಜಿಲ್ಲೆಯಲ್ಲಿ ಎಲ್ಲೇ ಐತೆ ಅಂತ ನೀವು ವಾಟ್ಸಪ್ನಾಗ ನೋಡಿದ್ರಿ ಅಂದ್ರೆ ನಿಮ್ಗೆ ಯಾರು ಕರೀಬೇಕಾಗಿಲ್ಲ, ನೀವೆಲ್ಲರೂ ಅಲ್ಲಿಗೆ ಬರ್ಬೇಕನ್ನಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊತೀನಿ. ಬಹಳ ಮಂದಿ ಹೇಳಿದ್ರು, ಅವ್ರ ಬ್ಯಾಂಕ್ ಸ್ಟಾಪ್ ಮಾಡ್ಯಾರ ಹೇಳ, ಅವ್ರ ಎಷ್ಟ್ ಮಂದಿ ಕೂಡ್ಯಾರ ಹೇಳ, ಇಂತ ಮಾತು ನಿಮ್ಮ ಅದಾವಲ್ಲಪ್ಪ, ನೀವು ಬ್ಯಾಂಕ್ ನೀವು ಮಾಡ್ರಿ. ಮೊನ್ನೆ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪು ಪಟ್ಟಣ ಶೆಟ್ಟಿ ಅವರು ಒಂದು ಮಾತನ್ನು ಹೇಳಿದ್ರು. ಅವ್ರೇನ್ ಹೇಳಿದ್ರು, ಅವ್ನು ಸುಮ್ನೆ ಕೇಂದ್ರ ನಾಯಕ ಅಂತೀರಿ ಅವನ, ಮತ್ತೆ ನೀವು ಮಾಜಿ ಸಚಿವರಂತ ನಿಮ್ಗೆ ಆಗಿರಿ ಅಂತ ಅಂತಾರ, ಸುಮ್ ಸುಮ್ನೆ ಅಂತಾರ ನೀವು. ಮತ್ತೆ ಮಾಜಿ ಕೇಂದ್ರ ಸಚಿವರದಾರ, ಕೇಂದ್ರದ ಮಂತ್ರಿ ಆಗ್ಯಾರ, ಅವ್ರ ಅಂತಾರ. ಅದಕ್ಕ ನಿಮ್ಮ ಇಂಥ ಕೀಳು ಮಟ್ಟದ ರಾಜಕಾರಣವನ್ನ ಅಪ್ಪು ಪಟ್ಟಣ ಶೆಟ್ಟಿ ಅಂತವ್ರು, ನಡಳ್ಳಿ ಅಂತವ್ರು ಮಾಡಾಕತ್ಯಾರ. ಇದಕ್ಕ ನಾವು ಉತ್ತರ ಕೊಡುದಲ್ಲ, ಯತ್ನಾಳ್ ಗೌಡರ ಅಭಿಮಾನಿ ಬಳಗ ಏನೈತಲ್ಲ ಇಡೀ ಕರ್ನಾಟಕ ತುಂಬಾ ಐತೆ, ಅವರೇ ನಿಮ್ಗೆ ಉತ್ತರ ಹೇಳ್ತಾರಲ್ಲಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಮಾತಾಡಿ, ನಾಳೆಯ ದಿವಸ ತಾವೆಲ್ಲರೂ Talikot ಗೆ ಬರಬೇಕು. ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಐತಿ. ಅದಕ್ಕ ಆಗಮಿಸಿರ್ತಕ್ಕಂಥ ಎಲ್ಲ Minajagi ಗ್ರಾಮದ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.